ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಮಂಗಳೂರಿನ ಕಲ್ಪರಸ ಪ್ರಿಯರಿಗೆ ಶುಭ ಸುದ್ದಿ. ಕುದ್ರೋಳಿ ದೇವಸ್ಥಾನದ ಸಮೀಪ ಎರಡನೇ ಮಳಿಗೆ, ಉಡುಪಿ ನ್ಯಾಚುರಲ್ಸ್ನ ಎರಡನೇ ಮಳಿಗೆ ಇಂದಿನಿಂದ ಪ್ರಾರಂಭ. ಕದ್ರಿ ದೇವಸ್ಥಾನದ ಸಮೀಪ ಈಗಾಗಲೇ ಒಂದು ಮಳಿಗೆ ಇತ್ತು ನಮ್ಮ ಲತೀಶ್ ಅವ್ರದ್ದು.
ಇಲ್ಲಿ ವಿಶೇಷ ಅಂದರೆ ನಾವು ಮೊದಲನೆಯ ಒಂದು ಕೌಂಟರನ್ನು ಕದ್ರಿ ದೇವಸ್ಥಾನದ ಹತ್ರ ಮೋರ್ ಸೂಪರ್ ಮಾರ್ಕೆಟ್ನ ಒಪೋಸಿಟ್ ಮಾಡಿದ್ವಿ. ಈಗ ಎರಡನೇ ಕೌಂಟರ್ ಅಂದರೆ ಕುದ್ರೋಲಿ ಹತ್ತಿರ ಬ್ಯಾಂಕ್ ಆಫ್ ಬರೋಡಾ ಬಿಲ್ಡಿಂಗ್ನ ಹತ್ರ ತೆರೆದಿದ್ದೀವಿ. ಇವತ್ತು ಅಷ್ಟೇ ಇನಾಗ್ರೇಷನ್ ಆಯಿತು. ಅಂದರೆ ಇಲ್ಲಿ ವಿಶೇಷವಾಗಿ ಸಾವಯವ ಉತ್ಪನ್ನಕ್ಕೆ ನಾವು ಜಾಸ್ತಿ ಒತ್ತನ್ನು ಕೊಟ್ಟಿದ್ದೀವಿ. ಮತ್ತು ಎರಡನೇದು ಏನಂದರೆ, ಮನೆಯಲ್ಲಿ ಯಾರು ಈಗ ನ್ಯಾಚುರಲ್ ಆಗಿ ಏನಾದರೂ ಪ್ರಾಡಕ್ಟ್ ತಯಾರು ಮಾಡ್ತಾರಂದರೆ ಅಂಥವ್ರಿಗೆ ನಾವು ಮೊದಲ ಆದ್ಯತೆಯನ್ನು ಕೊಡ್ತೀವಿ. ಅಂಥವ್ರು ಕೂಡ ಯಾರಾದರೂ ಇದ್ದರೆ ನಮಗೆ ಬಂದು ಸಂಪರ್ಕಿಸ್ಬೋದು. ಭಟ್ ಆ್ಯಂಡ್ ಭಟ್ ಪ್ರಾಡಕ್ಟ್ ಅಂದರೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ತುಂಬ ಫೇಮಸ್ ಇದೆ. ಸೊ ಇಲ್ಲಿ ಸಾಂಬಾರಾಗಲಿ, ರಸಮ್ ಆಗಲಿ, ಟರ್ಮರಿಕ್ ಆಗಲಿ, ಆಮೇಲೆ ಪುಳಿಯೋಗರೆ ಆಗಲಿ, ಆಮೇಲೆ ವೈಲ್ಡ್ ಮ್ಯಾಂಗೋ, ಮತ್ತು ಕಟ್ ಪೀಸ್ ಮ್ಯಾಂಗೋ, ಆಮೇಲೆ ಲೆಮನ್ ಗಾಂಧಾರಿ, ಲೆಮನ್ ಪ್ಲೈನ್ ಪಿಕ್ಕಲ್, ಆಮ್ಲ ಪಿಕ್ಕಲ್, ಚಟ್ನಿ ಪುಡಿ, ಆಮೇಲೆ ಅವರ ಮನೆಯಲ್ಲಿ ತಯಾರು ಮಾಡುವಂಥ ತುಪ್ಪ, ಹನಿ ಎರಡು ಕೂಡ ಇಲ್ಲಿ ದೊರೆಯುತ್ತದೆ. ಮತ್ತು ವಿಶೇಷ ಏನಂದರೆ ನಮ್ಮಲ್ಲಿ ಮುರುಕು ಮತ್ತು ಚಿಪ್ಸ್ ಇದರಲ್ಲಿ ವಿಶೇಷ ಏನಂದರೆ ತೆಂಗಿನ ಎಣ್ಣೆಯಲ್ಲಿ ಮಾಡಿರುವಂಥದ್ದು ಎಲ್ಲ, ಯಾವುದೇ ಕಾರಣಕ್ಕೂ ಬೇರೆ ಎಣ್ಣೆ ಮಿಕ್ಸ್ ಇಲ್ಲ ಇದರಲ್ಲಿ, ತೆಂಗಿನ ಎಣ್ಣೆಯಲ್ಲಿ ತಯಾರು ಮಾಡಿದ್ದಾರೆ ಎಲ್ಲ ಪ್ರಾಡಕ್ಟ್ ಕೂಡ.
ಎಲ್ಲರಿಗೂ ನಮಸ್ಕಾರ. ತುಂಬ ಸಂತೋಷದ ವಿಷಯ, ನಮ್ಮ ಲತೀಶ್ ಅವರಲ್ಲಿ ಹೊಸತೊಂದು ಅಂಗಡಿಯನ್ನು ಕುದ್ರೋಳಿ ದೇವಸ್ಥಾನದ ಪಕ್ಕ, ದೇವಸ್ಥಾನದ ಮಾರ್ಗದಲ್ಲಿ ಇಲ್ಲಿ ಒಂದು ಓಪನ್ ಮಾಡಿದ್ದಾರೆ. ಇವತ್ತೀಗ ನಮ್ಮನ್ನು ಉದ್ಘಾಟನೆಗೆ ಕೂಡ ಕರೆದು ಈಗ ದೀಪ ಬೆಳಗಿಸುವುದರ ಮೂಲಕ ಇಲ್ಲಿ ಉದ್ಘಾಟನೆ ಕೂಡ ಆಯಿತು. ತುಂಬ ಸಂತೋಷ ವಿಷಯ ಅಂತ ಹೇಳಿದರೆ ಲತೀಶ್ ಅವರ ಆ ಬೆಳವಣಿಗೆ ಮತ್ತು ಅವರ ಒಂದು ಕಾಂಟ್ರಿಬ್ಯೂಷನ್ ಏನಿರ್ಬೋದು ಎಲ್ಲವೂ ಕೂಡ ತುಂಬ ನನಗೆ ಖುಷಿ ಕೊಡ್ತದೆ. ನಾವು ಯಾವತ್ತೂ ಕೂಡ ಹೆಚ್ಚಾಗಿ ಮಾತಾಡ್ತಾ ಇರ್ತೇವೆ ಲತೀಶ್ ಅವರು ಅವರ ಒಂದು ಮಾತಾಡುವ ವಿಚಾರ ಆಗಿರ್ಬೋದು ಅಥವಾ ಜನರ ಜೊತೆಗಿರುವ ಒಂದು ಸಂಪರ್ಕ ಆಗಿರ್ಬೋದು, ಅವರ ಒಂದು ಡೆಡಿಕೇಶನ್ ಆಗಿರ್ಬೋದು, ಎಲ್ಲವೂ ಕೂಡ ನನಗೆ ತುಂಬ ಖುಷಿ ಕೊಡುವಂಥ ವಿಷಯ. ನಮ್ಮ ಪ್ರಾಡಕ್ಟ್ಗಳು ಎಲ್ಲವೂ ಕೂಡ ಇಲ್ಲಿ ನಾವು ಕೊಡ್ತಾ ಇದ್ದೇವೆ, ಕದ್ರಿಯಲ್ಲಿ ಕೂಡ ಸಿಗ್ತಾ ಉಂಟು. ಜೊತೆಗೆ ಬೇರೆ ಬೇರೆ ಮಸಾಲೆಗಳು ಹಾಗೆ ನ್ಯಾಚುರಲ್ ಐಟಮ್ಗಳು, ಕಲ್ಪರಸ ಅಂತ ಹೇಳುವಂಥದ್ದು ವಿಶೇಷವಾಗಿ ಇಲ್ಲಿ ಅಟ್ರಾಕ್ಷನ್ ಅಂತಲೇ ಹೇಳಬೇಕು. ಜೊತೆಗೆ ಇದೀಗ ಹೊಸತೊಂದು ನ್ಯಾಚುರಲ್ ಆಗಿರುವಂತಹ ಕ್ಯಾಂಡಿಗಳು ಕೂಡ ಇಲ್ಲಿ ಸಿಗ್ತದೆ.
ಇನ್ನ ಮುಂಡ್ಕೂರಿನಲ್ಲಿ ಈ ಪೇರಳೆಯನ್ನು ನಾವು ತುಂಬ ಬೆಳೆಸ್ತಾ ಇದ್ದೇವೆ. ಇದು ಅರ್ಕ ಕಿರಣ ಅಂತ ಹೇಳಿ ಪೇರಳೆ. ಇದರಲ್ಲಿ ಲೈಕೋಪಿನ್ ಇಂಡೆಕ್ಸ್ ಜಾಸ್ತಿ ಉಂಟು. ನಮ್ಮ IC ರವರವರು ಒಂದು ತಂಡ ಕಟ್ಟಿಕೊಂಡು ಅದರಿಂದ ನಮ್ಮ ಊರಿನಲ್ಲಿ ಒಂದು 6-7 ಎಕರೆ ಜಾಗದಲ್ಲಿ ಪೇರಳೆಯನ್ನು ಮಾಡಿದ್ದೇವೆ. ಇದು ಒಳ್ಳೆ ಜ್ಯೂಸಿ ಆಗಿರ್ತದೆ ಮತ್ತು ಹೆಲ್ತಿ ಕೂಡ ಆಗಿರ್ತದೆ. ಸೊ ಆ ಮಾರ್ಕೆಟಿಂಗ್ ಬೆಳೆ ಬಂದ ನಂತರ ನಮಗೆ ಮಾರ್ಕೆಟಿಂಗ್ ಮಾಡುವ ನಿಟ್ಟಿನಲ್ಲಿ ಸ್ವಲ್ಪ ತೊಂದರೆ ಆಯಿತು. ಆ ಹೊತ್ತಿನಲ್ಲಿ ನಾವು ಐಸ್ ಕ್ಯಾಂಡಿಯ ಕಾನ್ಸೆಪ್ಟನ್ನು ಮಾಡಿದ್ದೀವಿ. ಆಲ್ರೆಡಿ ಎಕ್ಸಿಸ್ಟಿಂಗಲ್ಲಿರುವ ಸುರತ್ಕಲಲ್ಲಿ ಒಂದು ಯೂನಿಟ್ ಉಂಟು, ಅವರೊಟ್ಟಿಗೆ ಒಪ್ಪಂದ ಮಾಡಿಕೊಂಡು ನಾವು ನಮ್ಮ ಎಲ್ಲ ಫ್ರೂಟ್ಗಳನ್ನು ಇದರಲ್ಲಿ ನೋಡಿ, ಇದು ಹಲಸು, ಇದು ಚಿಕ್ಕು, ಇದು ಪೈನಾಪಲ್, ಇದು ಬೆಲ್ಲ, ಇದು ಬನಾನಾ ಚಾಕ್ಲೇಟು, ಇದು ಪೇರಳೆ, ಇದು ಗ್ರೇಪು, ಹೀಗೆ ಎಲ್ಲ ಸ್ಥಳೀಯ ಆಯ್ದ ಹಣ್ಣುಗಳನ್ನು ನಾವು ಸಂಸ್ಕರಿಸಿ ಅದರಿಂದ ಐಸ್ ಕ್ಯಾಂಡಿ ಮಾಡ್ತೇವೆ. ಇದರಲ್ಲಿ ಯಾವುದೇ ರೀತಿಯ ಬಣ್ಣ, ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಅಥವಾ ಯಾವುದೇ ರೀತಿಯ ಕೆಮಿಕಲನ್ನು ಹಾಕುವುದಿಲ್ಲ. ಬಹಳ ಮಿತ ದರದಲ್ಲಿ ಒಂದು ಕ್ಯಾಂಡಿಗೆ 15 ರೂಪಾಯಲ್ಲಿ ನಾವು ಅದನ್ನು ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ.
ಇಲ್ಲಿ ನಮ್ಮಲ್ಲಿ ಜೇನು ಕೂಡ ಸಿಗ್ತದೆ. ಅದರಲ್ಲಿ ಜೇನು ಪೆಟ್ಟಿಗೆ ಕೂಡ ಅಂತ ಒಂದು ಕೊಡ್ತಾ ಇದೆ. ಅಂದರೆ ಇದು ಯಾವ ರೀತಿ ಜೇನು ತೆಗೆಯುವುದು ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿ, ಸೊ ಅವರಿಗೆ ಜೇನು ಪೆಟ್ಟಿಗೆಯನ್ನು ಮತ್ತು ಅದರ ಜೊತೆ ಜೇನನ್ನು ಕೂಡ ಕೊಡುವಂಥ ಒಂದು ಕೆಲಸ ಮಾಡ್ತೀವಿ. ಅದರ ಜೊತೆ ಅದರ ಹನಿ ಕೂಡ ಇಲ್ಲಿ ಸಿಗ್ತದೆ. ಮಜಂಟಿ ಜೇನಿನ ಹನಿ ಕೂಡ ನಮ್ಮಲ್ಲಿ ಲಭ್ಯವಿರ್ತದೆ. ಇದು ಬಾಣಂತಿಯರಿಗೆಲ್ಲ ನಾವು ಕಡಿಮೆ ಹಣ ಕೊಟ್ಟು ಕೆಲವೊಂದು ಓಲೆ ಬೆಲ್ಲ ಪರ್ಚೇಸ್ ಮಾಡ್ತಾರೆ. ಅದರಿಂದ ಹೆಲ್ತ್ ಎಫೆಕ್ಟ್ ಕೂಡ ಆಗ್ತದೆ. ಬಾಣಂತಿಯರಿಗೆ ಕೊಡುವ ಉದ್ದೇಶ ಏನು, ಅವರ ಅಂದರೆ ಬೇಡದ ಅಂದರೆ ಬ್ಲಡ್ಗಳು ಹೊರಗೆ ಹೋಗಬೇಕನ್ನೋ ಉದ್ದೇಶ, ಅಂದರೆ ಬೇಡದ ಕಲ್ಮಶಗಳು ಬಾಣಂತಿ ಆದಮೇಲೆ ಹೊರಗಡೆ ಹೋಗಬೇಕನ್ನೋ ಉದ್ದೇಶಕ್ಕೆ ಒಂದು ಓಲೆ ಬೆಲ್ಲದ ಮದ್ದಾಗಲಿ ಓಲೆ ಬೆಲ್ಲವನ್ನಾಗಿ ಕೊಡ್ತಾರೆ. ಸೊ ಈಗೀಗ ಏನಾಗಿದೆ, ಕಲಬೆರಕೆ ಓಲೆ ಬೆಲ್ಲವನ್ನು ಕೊಟ್ಟು ಹೆಲ್ತ್ ಅಪ್ಸೆಟ್ ಆಗುವಂಥ ಪ್ರಾಬ್ಲಮ್ ಕೂಡ ತುಂಬ ಇದೆ. ಅದಕ್ಕಾಗಿ ಜನಗಳಿಗೆ ಒಂದು ತುಂಬ ಕಡೆ ಸರ್ಚ್ ಮಾಡಿ ಹುಡುಕಿ ತಂದಿರುವಂಥ ಒಂದು ಒರಿಜಿನಲ್ ಓಲೆ ಬೆಲ್ಲ. ಸೊ ನಮ್ಮ ಇದಕ್ಕೆ ರೇಟ್ ಕೂಡ 2,500 ಇದೆ ಕಟ್ಟಿಗೆ. ಇದು ಮಿನಿಮಮ್ ಮಾರ್ಕೆಟಲ್ಲಿ 250 ರೂಪಾಯಿಗೆ ಕೂಡ ಸಿಗ್ತದೆ ಕಟ್ಟಿಗೆ. ಆದರೆ ನಮ್ಮಲ್ಲಿ ಕಟ್ಟಿಗೆ 2,500 ಇದೆ. ಲವಿನಾ ಮಸಾಲ ಅಂತ ಇದು ಮಲ್ಪೆಯಲ್ಲಿ ತುಂಬ ಫೇಮಸ್ ಇದೆ. ಸೊ ಇದು ಕೂಡ ಇಲ್ಲಿ ಮಂಗಳೂರಲ್ಲಿ ನಮ್ಮಲ್ಲಿ ಲಭ್ಯವಿದೆ ಲವಿನಾ ಮಸಾಲ. ಇಲ್ಲಿ ರೂಮಲ್ಲಿ ರೆಂಟಲ್ಲಿ ಎಲ್ಲ ಇರುವವರಿಗೆ ಸೊ ಈಸಿಯಾಗಿ ನಾನ್ ವೆಜ್ ಮಾಡಲಿಕ್ಕೆ ಅಂದರೆ ಅದಕ್ಕೆ ಗ್ರೇವಿ ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಫಿಶ್ ಆಗಲಿ ಅಥವಾ ಫಿಶ್ ಫ್ರೈ ಆಗಲಿ ಗ್ರೇವಿ, ರೆಡಿ ಗ್ರೇವಿ ಕೂಡ ನಮ್ಮಲ್ಲಿ ಇದೆ. ಅದೇ ರೀತಿ ನಮ್ಮಲ್ಲಿ ಫೇಮಸ್ ಅಂದರೆ ಮ್ಯಾಂಗ್ಳೂರು ಹೋಮ್ ಪ್ರಾಡಕ್ಟ್, ಮ್ಯಾಂಗ್ಳೂರು ರೆಸಿಪಿ ಅವ್ರದ್ದು. ಸೊ ಜ್ಯೋತ್ಸ್ನಾ ಮೇಡಮ್ ಅವ್ರದ್ದು MR masala ಕೂಡ ನಮ್ಮಲ್ಲಿ ಉಂಟು. ಸೊ ಇದರಲ್ಲಿ ಆಲ್ ಇನ್ ಒನ್ ಪ್ರಾಡಕ್ಟ್ ಕೂಡ ಉಂಟು. ಕಬಾಬ್ ಆಗಲಿ ಫಿಶ್ ಆಗಲಿ ಎಲ್ಲ ನ್ಯಾಚುರಲ್ ಆಗಿ ತಯಾರು ಮಾಡುವಂಥ ಪೌಡರ್ಸ್ಗಳು. ನಮ್ಮಲ್ಲಿ ಬಾಣಂತಿ ಮದ್ದು ಕೂಡ ದೊರೀತದೆ. ಅಂದರೆ ತುಂಬ ಒಂದು ರನ್ನಿಂಗ್ ಪ್ರಾಡಕ್ಟ್ ಇದು ಬಾಣಂತಿ ಮನೆ ಮದ್ದು ಅಂತೇಳಿ. ಮೆಂತೆಕಾಳಿನ ಮದ್ದು ಮತ್ತು ಡ್ರೈ ಫ್ರೂಟ್ಸ್ ಶಕ್ತಿವರ್ಧಕ ಅಂತ ಇದು ಕೂಡ ಇಲ್ಲಿ ದೊರೆಯುತ್ತದೆ. ಅದೇ ರೀತಿ ನಮ್ಮದು ಗೋಜನನಿ ಪ್ರಾಡಕ್ಟ್, ಗೋಜನನಿ ಪ್ರಾಡಕ್ಟ್ ಎಲ್ಲ ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ಉಂಟು. ಮನೆಗೆ ಡೆಕೋರೇಷನ್ ಮಾಡುವಂಥ ತೋರಣ ಕೂಡ ನಮ್ಮಲ್ಲಿ ಉಂಟು. ಮಂಗಳೂರಲ್ಲಿ ತುಂಬ ಬೇಡಿಕೆ ಇರುವಂಥ ಒಂದು ಉತ್ಪನ್ನ ಆಗಿದೆ ಇದು. ಸೊ ಭಟ್ಕಳದಿಂದ ಹೊನ್ನಾವರ ಆ ಕಡೆಯಿಂದ ಇದು ತರಿಸ್ತಾ ಇದ್ದೀವಿ. ಒಂದು ಮನೆಯಲ್ಲಿ ಇದನ್ನು ಮಾಡಿಸಿ ನಾವು ಕಸ್ಟಮರ್ಗೆ ಹೇಗೆ ಬೇಕು ಆ ರೀತಿಯಲ್ಲಿ ಮಾಡಿಸಿ ತರ್ತೀವಿ. ಅಂದರೆ ಒಂದು ವಾಸ್ತು ರೂಪದಲ್ಲಿ ಇದನ್ನು ಮನೆಗೆ ಯೂಸ್ ಮಾಡ್ತಾರೆ. ತೋರಣ ಕೂಡ ಇದು ನಮ್ಮಲ್ಲಿ ಲಭ್ಯವಿದೆ. ಅಂದರೆ ನಮ್ಮಲ್ಲಿ ಈಗ ಒಂದು 50% ಮಾತ್ರ ಪ್ರಾಡಕ್ಟ್ ಇಲ್ಲಿ ಆ್ಯಡ್ ಆಗಿದೆ. ನಾವೀಗ ಹೊರಗಡೆಯಿಂದ ಅಂದರೆ ತುಮಕೂರಾಗಲಿ ಚಿಕ್ಕಮಂಗ್ಳೂರಾಗಲಿ ಅಲ್ಲಿ ಯಾರು ಹೋಮ್ ಮೇಡ್ ಅಂದರೆ ಮನೆಯಲ್ಲಿ ತಯಾರು ಮಾಡುವಂಥ ಪ್ರಾಡಕ್ಟ್ ಏನಿದೆ ಅಥವಾ ಕರ್ನಾಟಕದ ಮೂಲೆ ಅಂದರೆ ಯಾವುದ್ಯಾವುದೊಂದು ಮೂಲೆಯಲ್ಲಿ ಆಗಲಿ ಯಾರಾದರೂ ಹೋಮ್ ಮೇಡ್ ತಯಾರು ಮಾಡ್ತಾರಂದರೆ ಅಂಥವರಿಗೋಸ್ಕರ ನಾವೊಂದು ವೇದಿಕೆ ಕಲ್ಪಿಸಿಕೊಡುವ ಉದ್ದೇಶ. ಸೊ ಹಾಗಾಗಿ ತುಂಬ ಪ್ರಾಡಕ್ಟ್ಗಳು ಇನ್ನೂ ಇಲ್ಲಿ ಆ್ಯಡ್ ಆಗಲಿಕ್ಕೆ ಉಂಟು. ಸೊ ಈಗ ಒಂದು ಅರ್ಜೆಂಟಾಗಿ ಸಾಧಾರಣ ಒಂದು ಸೆಟ್ ಆಗಿದೆ ಪ್ರಾಡಕ್ಟ್. ತುಂಬಾ ಪ್ರಾಡಕ್ಟನ್ನು ಕೂಡ ಮಂಗಳೂರಿಗೆ ಇಲ್ಲಿ ರೀಚ್ ಆಗಲಿಕ್ಕೆ ಉಂಟು.